ನಮಸ್ಕಾರ ಆತ್ಮೀಯರೇ, ನಾವು ಮಾತಾಡ್ತಾ ಇದ್ವು ಹೃದಯದ ಅವಘಡಗಳು ಹಾಗೂ ಒಟ್ಟಾರೆ ಆರೋಗ್ಯಕ್ಕೆ ನಾವೇನು ಬದಲಾವಣೆ ಮಾಡಿಕೊಳ್ಬೇಕು ಆಯುರ್ವೇದದ ರೀತಿಯಲ್ಲಿ ಅಂತ. ಸರಿಯಾದ ಕ್ರಮದಲ್ಲಿ ಆಹಾರದ ಸೇವನೆ ಮತ್ತು ಸಕಾಲಕ್ಕೆ ನಿದ್ರೆ ಮಾಡೋದ್ರ ಜೊತೆ ಜೊತೆಗೆ ಇನ್ನೂ ಬಹುಮುಖ್ಯವಾದಂಥ ನಮ್ಮ ದಿನಚರಿಯ ಭಾಗ ಆಗಿರಬೇಕು ವ್ಯಾಯಾಮ. ಆದರೆ ಇಂದಿನ ದಿನಮಾನದಲ್ಲಿ ನಮ್ಮ ಯುವ ಜನತೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಜಿಮ್, ಜುಂಬಾ ಮತ್ತು ಉಪಕರಣಗಳನ್ನು ಬಳಸಿ ಅತಿಯಾದ ವ್ಯಾಯಾಮವನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಆ ಸಿಕ್ಸ್ ಪ್ಯಾಕ್ ಬರಬೇಕು ಅಥವಾ ಒಂದು ಮ್ಯಾಚೋ ಲುಕ್ ಅಂತ ಇವತ್ತಿನ ಜನತೆ ಅದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಗೂ ನನ್ನ ಕಟ್ಸ್ ಇರಬೇಕು, ಬೈಸೆಪ್ಸ್ ಇರಬೇಕು ಅಂತ ಹೇಳಿ ಹೋಗ್ತಾರೆ. ಖಂಡಿತವಾಗಲೂ ದೇಹ ದಾರ್ಢ್ಯ, ದೇಹದ ಸದೃಢತೆ ಬಹಳ ಮುಖ್ಯವಾದದ್ದು. ನಿಮ್ಮ ಸೌಂದರ್ಯವೂ ಕೂಡ ನಿಮಗೆ ಅಷ್ಟೇ ಮುಖ್ಯವಾದದ್ದು. ಅದನ್ನು ನಾನು ಒಬ್ಬ ವೈದ್ಯನಾಗಿ ಅಲ್ಲಗಳೆಯೋದಿಲ್ಲ. ಆದರೆ ಆ ಒಂದು ಸದೃಢ ದೇಹವನ್ನು ಹೊಂದಲು ಆ six pack, macho style, macho body makeup ಮಾಡ್ಕೊಳ್ಳೋದಕ್ಕೆ ಹೋಗಿ ಇವತ್ತು ಅತಿಯಾದ ವ್ಯಾಯಾಮವನ್ನು ಮಾಡ್ತಾ ಇದ್ದೀರಿ. ಅದನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ನಿಮ್ಮ ಮಸಲ್ಸ್ ಏನಿದಾವೆ, ಸ್ನಾಯುಗಳು ಅಥವಾ ನಾವೇನು ಮಾಂಸಖಂಡಗಳು ಅಂತ ಕರಿತೀವಿ, ಅವುಗಳೆಲ್ಲ ದಾರದ ರೀತಿಯಲ್ಲಿ ಹೇಗೆ ನಾನು ಧರಿಸಿದ ಬಟ್ಟೆಯಲ್ಲಿ ದಾರಗಳೆಲ್ಲ ಕೂಡಿ ಬಟ್ಟೆ ಆಗಿದೆಯೋ, ನಿಮ್ಮ ಮಸಲ್ ಕೂಡ, ನಿಮ್ಮ ಸ್ನಾಯು ಅಥವಾ ನಿಮ್ಮ ಏನು ಮಾಂಸಖಂಡಗಳೇನಿದಾವೆ ಅವುಗಳು ಕೂಡ ಒಂದು ನೂಲಿನ ರೀತಿಯ ಮಸಲ್ ಫೈಬರ್ಸಿಂದ ಆಗಿರ್ತವೆ. ನೀವು ವ್ಯಾಯಾಮ ಮಾಡೋದ್ರಿಂದ ತುಂಬ ಸ್ಟ್ರೆಚ್ ಆಗುತ್ತೆ. ನೀವು ಅತಿಯಾದ ವ್ಯಾಯಾಮ ಮಾಡೋದ್ರಿಂದ ಅದು ಜಾಸ್ತಿನೇ ಸ್ಟ್ರೆಚ್ ಆಗಿ ಗಟ್ಟಿ ಆಗುತ್ತೆ, ನಿಮ್ಮ ಮಸ್ಕುಲೇಚರ್ ಜಾಸ್ತಿ ಆಗುತ್ತೆ. ಆದರೆ ವ್ಯಾಯಾಮ ಮಾಡೋದ್ರಿಂದ ಏನಾದರೂ ಕಾರಣದಿಂದ ನೀವು ಬಿಟ್ಟಾಗ ಅಲ್ಲಿ ನಿಮಗೆ ಬೊಜ್ಜು ಶುರುವಾಗುತ್ತೆ, ಆ ಮಸಲ್ಸ್ ಎಲ್ಲ ಫ್ಲಾಬಿ ಆಗುತ್ತೆ ಮತ್ತು ನಿಮ್ಮ ದಡೂತಿ ದೇಹ, ಸ್ಥೌಲ್ಯ ದೇಹಕ್ಕೆ ಅದು ಕಾರಣ ಆಗುತ್ತೆ. ಹಾಗಾಗಿ ನನ್ನ ಎಲ್ಲ ಯುವ ಮಿತ್ರರು ಮತ್ತು ಮಧ್ಯವಯಸ್ಕ ಆಸಕ್ತ ವ್ಯಾಯಾಮದ ಅಭ್ಯಾಸಿಗರಿಗೆ ನನ್ನ ಒಂದು ವಿನಂತಿ ಏನಪ್ಪ ಅಂದರೆ, ಅತಿಯಾದ ವ್ಯಾಯಾಮ ಸಲ್ಲದು. ಹಾಗಾದರೆ ಡಾಕ್ಟರ್ ಏನು ಮಾಡಬೇಕು? ಸರಿಯಾದ ವ್ಯಾಯಾಮ ಅಂದ್ರೇನು? ಎರಡು ವಿಷಯಗಳನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಬಿರುಸಾದ ನಡಿಗೆ, ಒಂದು ಬ್ರಿಸ್ಕ್ ವಾಕ್. ಎಷ್ಟೊತ್ತಿನ ತನಕ ಮಾಡಬೇಕು? ಬೇರೆ ಬೇರೆ ವಯೋಮಾನದವ್ರು ಇರ್ತೀರಿ, ಬೇರೆ ಬೇರೆ ದೇಹದ ಸಾಮರ್ಥ್ಯ ಇರೋರು ಇರ್ತೀರಿ. ನಿಮ್ಮ ಬಿರುಸಾದ ನಡಿಗೆಯ ಒಂದು ಅಳತೆಯನ್ನು ನೀವು ಹೇಗೆ ಮಾಡ್ಕೊಳ್ಬೇಕಂದ್ರೆ, ನಿಮ್ಮ ಹೃದಯದ ಬಡಿತ ನಿಮ್ಮ ಕಿವಿಗೆ ಕೇಳಿಸೋದಕ್ಕೆ ಶುರುವಾಗಬೇಕು. ನಿಮ್ಮ ಹಣೆಯಲ್ಲಿ, ನಿಮ್ಮ ಕಂಕಳಲ್ಲಿ, ನಿಮ್ಮ ಎದೆಭಾಗದಲ್ಲಿ ಸ್ವೇದ ಪ್ರಾದುರ್ಭಾವ ಅಂತ ಹೇಳ್ತೀವಿ. ಅಂದರೆ ಬೆವರು ಆಗತಾನೆ ಕಾಣಿಸೋದಕ್ಕೆ ಶುರುವಾಗಬೇಕು. ತುಂಬ ಸುರಿಬೇಕು ಅಂತೇನಿಲ್ಲ. ನಾನು ಹೇಳಿದ ಹಣೆ, ಕಂಕಳು, ಎದೆ ಭಾಗದಲ್ಲಿ ಸ್ವೇದ ಅಂದರೆ ನಿಮ್ಮ ಬೆವರು ಕಾಣೋದು, ಹೃದಯದ ಬಡಿತ ಸ್ವಲ್ಪ ವೇಗವಾಗಿ ಕಿವಿ ಕೇಳಿಸೋದು. ಬಹುಶಃ ಈ ಹಂತಕ್ಕೆ ಬಂದ ತಕ್ಷಣವೇ ನಿಮ್ಮ ಬಿರುಸಾದ ನಡಿಗೆಯನ್ನು ಕಡಿಮೆ ಮಾಡಿ ವಿಶ್ರಾಂತಿಯನ್ನು ತಗೊಳ್ಳಿ. ಈ ಹಂತದವರೆಗೂ ನೀವು ಬಿರುಸಾದ ನಡಿಗೆಯನ್ನು ಮಾಡೋದು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಲಘು ವ್ಯಾಯಾಮಗಳು, ಅಥವಾ ಇನ್ನೇನು ನಾವು ಆಯುರ್ವೇದದ ಜೊತೆ ಜೊತೆಗೆ ಯೋಗವನ್ನು ಕೂಡ ಪ್ರಚಾರ ಮಾಡ್ತಾ ಇದ್ದೇವೆ ಭಾರತೀಯರು ವಿಶ್ವದೆಲ್ಲೆಡೆ. ಯೋಗದ ಅಭ್ಯಾಸ ಬಹಳ ಕರಾರುವಕ್ಕಾದದ್ದು ಮತ್ತು ಅರ್ಧಶಕ್ತಿ ವ್ಯಾಯಾಮ ಅಂತ ನಾನೇನು ಹೇಳ್ತಾ ಇದ್ದೆ ಅಂದರೆ, ಬೆವರು ಬರೋದು, ಹೃದಯದ ಬಡಿತ ಜೋರು ಆಗೋದು, ಅಲ್ಲಿಗಂಟ ಮಾತ್ರ ಮಾಡುವಂಥ ಒಂದು ಅಭ್ಯಾಸ ಇದ್ದರೆ ಅದು ಯೋಗ. ಹಾಗಾಗಿ ಉತ್ತಮವಾದ ಜ್ಞಾನ ಇರೋ, ಅನುಭವಿ ಇರುವಂತಹ ವ್ಯಕ್ತಿಗಳಿಂದ ನೀವು ಯೋಗಾಭ್ಯಾಸವನ್ನು ಕಲಿತು ನಿಮ್ಮ ಅಭ್ಯ ಅಭ್ಯಾಸವನ್ನು ಮುಂದುವರಿಸಿದರೆ ಖಂಡಿತವಾಗಿಯೂ ಯೋಗವು ನಿಮ್ಮ ಪರಿಪೂರ್ಣ ಆರೋಗ್ಯಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಈ ವ್ಯಾಯಾಮ ಅಥವಾ ಯೋಗ, ಬಿರುಸಾದ ನಡಿಗೆ ಮತ್ತು ಯೋಗಾಭ್ಯಾಸಗಳಿಂದ, ಲಘು ವ್ಯಾಯಾಮಗಳಿಂದ ಏನಾಗುತ್ತೆ ಲಾಭ ಅಂದರೆ, ನಿಮ್ಮ ರಕ್ತನಾಳಗಳಲ್ಲಿ ರಕ್ತ ಪರಿಚಲನೆ ಉತ್ತಮಗೊಳ್ಳುತ್ತೆ, ಅಲ್ಲಿ ಸಂಗ್ರಹಗೊಂಡಂಥ ಅನಾರೋಗ್ಯಕರ ಕೊಬ್ಬು ನಿವಾರಣೆಯಾಗುತ್ತೆ ಮತ್ತು ನಿಮ್ಮ ಚರ್ಮದ ಕಾಂತಿ ಹೆಚ್ಚು, ನಿಮ್ಮ ಸೌಂದರ್ಯ ಹೆಚ್ಚಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಉಸಿರಾಟದ ಸಂಬಂಧಿ ಸಮಸ್ಯೆಗಳು ಇನ್ನಿಲ್ಲದಂತಾಗ್ತವೆ ಮತ್ತು ಎಲ್ಲ ಸ್ನಾಯು ಕೀಲುಗಳು ಬಲಗೊಳ್ತವೆ ಹಾಗೂ ಒಟ್ಟಾರೆ ನಿಮ್ಮ ಆರೋಗ್ಯ ಮತ್ತು ಹುಮ್ಮಸ್ಸು ಹೆಚ್ಚಾಗುತ್ತೆ. ಹಾಗಾಗಿ ಆಹಾರ, ನಿದ್ರೆಯ ಜೊತೆಗೆ ವ್ಯಾಯಾಮವೂ ಕೂಡ, ಅಂದರೆ ಅದರಲ್ಲೂ ವಿಶೇಷವಾಗಿ ವಾಕಿಂಗ್, ನಡಿಗೆ ಮತ್ತು ನಿಮ್ಮ ಯೋಗಾಭ್ಯಾಸ ಬಹಳ ಮುಖ್ಯ ಆಗುತ್ತೆ ಅಂತ ನಾವು ಇಲ್ಲಿ ಹೇಳ್ಬೋದು. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಆಹಾರವನ್ನು ಸೇವಿಸುವ ವಿಧಾನ, ಅಷ್ಟ ಆಹಾರ ವಿಧಿ ವಿಶೇಷ ಆಯತನಗಳು ಅಂತ ಆಯುರ್ವೇದದಲ್ಲಿ ಒಂದು ಬಹಳ ಅದ್ಭುತವಾಗಿ ವಿವರಣೆಯನ್ನು ನೀಡಿದ್ದಾರೆ. ಅಂದರೆ ನಾನು ಹೇಳಿದ ಹಾಗೆ ಉತ್ತಮವಾದ ಆಹಾರವನ್ನು ತಿನ್ನೋದು, ಹಿತಮಿತವಾಗಿ ತಿನ್ನೋದು ಎಷ್ಟು ಮುಖ್ಯನೋ, ಆಹಾರವನ್ನು ಹೇಗೆ ಸೇವಿಸ್ತೀರಿ ಅನ್ನೋದು ಬಹಳ ಮುಖ್ಯ. ಅಂದರೆ ಇಲ್ಲಿ ಹೇಳ್ತಾರೆ, ನೀವು ತನ್ಮನಾ ಭುಂಜೀತಃ. ಇವತ್ತೇನು ಮಾಡ್ತಾ ಇದ್ದೀವಿ? ಮಕ್ಕಳಾದಿಯಾಗಿ, ಯೂತ್ಸ್ ಆದಿಯಾಗಿ, ಮಧ್ಯವಯಸ್ಕರು, ಹಿರಿಯ ವಯಸ್ಕರು ಎಲ್ಲರೂ ಸೇರಿ ನಾವೆಲ್ಲ ಟಿ ವಿ ಮುಂದೆ ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಮೊಬೈಲ್ಗಳನ್ನು ಆನ್ ಮಾಡಿಕೊಂಡು ಅದ್ರ ಮುಂದೆ ಊಟ ಮಾಡೋದು, ಲ್ಯಾಪ್ಟಾಪ್ ಮತ್ತು ಬೇರೆ ಗ್ಯಾಜೆಟ್ಸನ್ನು ಆನ್ ಮಾಡಿಕೊಂಡು ಊಟ ಮಾಡ್ತಾ ಇರ್ತಾರೆ ಎಲ್ಲರ ಮನೇಲಿ, ಹೌದಲ್ವಾ? ಇದರಿಂದ ಏನಾಗುತ್ತೆ ಅಂದರೆ, ನೀವು ಅನ್ಯಮನಸ್ಕರಾಗಿ ಆಹಾರ ಸೇವಿಸ್ತೀರಿ. ಆಗ ಒಳ್ಳೆಯ ಆಹಾರವನ್ನು ನೀವು ಸೇವಿಸಿದರೂ ಕೂಡ ನೀವು ಹೆಚ್ಚಿಗೆ ತಿಂತೀರಿ, ಆಹಾರದ ಪ್ರಮಾಣದ ಮೇಲೆ ಕಂಟ್ರೋಲ್ ಇರೋದಿಲ್ಲ, ಹಾಗೂ ಅದನ್ನು ಚೆನ್ನಾಗಿ ಜಗಿಯೋದಿಲ್ವಲ್ಲ ನೀವು. ಅದರಿಂದ ನಿಮಗೇನಾಗುತ್ತೆ ಅಂದರೆ, ಆಹಾರವು ಚೆನ್ನಾಗಿ ಅಗಿಯದೆ ನೀವು ಅಜೀರ್ಣಕ್ಕೆ ನೀವೇ ಕಾರಣವಾಗ್ತೀರಿ. ಆಗ ತಿಂದ ಆಹಾರದಲ್ಲಿದ್ದಂಥ ಒಳ್ಳೆಯ ಪೋಷಕಾಂಶಗಳು ನಿಮಗೆ ಸಿಗೋದಿಲ್ಲ. ಹಾಗಾಗಿ ಇದ್ರ ವಿಚಾರ ಬಹಳಷ್ಟಿದೆ. ಒಂದು ತಿಳ್ಕೊಳ್ಳಿ, ಆಹಾರವನ್ನು ಸೇವಿಸುವಾಗ ದಯವಿಟ್ಟು ದೂರವಾಣಿಯಲ್ಲಿ ಮಾತನಾಡಬೇಡಿ, ಮೊಬೈಲಲ್ಲಿ ಏನೇನೋ ನೀವು ನೋಡ್ತಾ ಇರ್ತೀರಲ್ಲ ಅದನ್ನು ನೋಡಬೇಡಿ, ಟಿ ವಿ ನೋಡಬೇಡಿ, ಇಂಟರ್ನೆಟ್ ಬಳಕೆ ಮಾಡಬೇಡಿ, ಯಾವ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸನ್ನು ಬಳಸದೆ ಒಂದು ಸ್ಥಳದಲ್ಲಿ ಶಾಂತವಾಗಿ ಕುಳಿತುಕೊಂಡು ಪೂರ್ತಿ ಗಮನವನ್ನು ಆಹಾರದ ಮೇಲೆ ಇಟ್ಟು ಒಂದು ಕೃತಜ್ಞತಾಪೂರ್ವಕವಾಗಿ ಆನಂದದಿಂದ, ಸಂತೋಷದಿಂದ, ಶಾಂತಚಿತ್ತರಾಗಿ, ಮೌನದಿಂದ, ಏಕಾಗ್ರತೆಯಿಂದ ಆ ಆಹಾರದ ರುಚಿಯನ್ನು ಸವಿಯುತ್ತಾ ನೀವು ಆಹಾರವನ್ನು ಸೇವಿಸಿದ್ದೇ ಆದರೆ ನೀವು ತಿಂದ ಪ್ರತಿಯೊಂದು ತುತ್ತು ಅಮೃತವಾಗುತ್ತೆ, ನಿಮ್ಮ ಎಲ್ಲ ಪೋಷಕಾಂಶಗಳು ಶರೀರಕ್ಕೆ ದೊರೆಯುತ್ತವೆ. ಇವತ್ತು ನೋಡ್ತಾ ಇದ್ದೇವೆ, ಬಹಳಷ್ಟು ಶ್ರೀಮಂತರಿರ್ತಾರೆ, ಬಹಳಷ್ಟು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ಎಲ್ಲ ರೀತಿಯ ಆಹಾರವನ್ನು ತಿಂತಾ ಇರ್ತಾರೆ. ಆದರೆ ಅವರಿಗೆ ಐರನ್ ಕೊರತೆ, ಕ್ಯಾಲ್ಸಿಯಂ ಕೊರತೆ, ವಿಟಮಿನ್ಗಳ ಕೊರತೆ, ಸುಸ್ತು ಇರುತ್ತೆ. ಯಾಕೆಂದರೆ ಅವರು ಕೂಡ ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಬರೀ ಶ್ರೀಮಂತರು ಅಂತ ಅಷ್ಟೇ ಅಲ್ಲ, ಇವತ್ತು ಟಿ ವಿ ಮತ್ತು ಮಾಧ್ಯಮಗಳೆಲ್ಲರ ಮನೆಯಲ್ಲೂ ಇರ್ತವೆ. ಯಾರೂ ಸಹ ದಯವಿಟ್ಟು ಆ ಥರದ ಅನ್ಯಮನಸ್ಕರಾಗಿ ಆಹಾರ ಸೇವಿಸಬೇಡಿ. ಬಹುಶಃ ಇಷ್ಟು ಸಣ್ಣ ಬದಲಾವಣೆಯನ್ನು ನೀವು ಮಾಡಿಕೊಂಡು ಆಹಾರ ಸೇವಿಸುವಾಗ ಗಮನ ಹರಿಸಿ ಆ ಆಹಾರ ಸೇವಿಸಿದರೆ ಅದ್ಭುತವಾಗಿ ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಹೀಗೆ ಸರಿಯಾದ ಆಹಾರದ ಕ್ರಮ ಮತ್ತು ವಾಕಿಂಗ್ ಮತ್ತು ನಿಮ್ಮ ಯೋಗಾಭ್ಯಾಸ ನಿಮ್ಮನ್ನು ಕಾಪಾಡಲಿ. ತನ್ಮೂಲಕ ಯುವಜನತೆಯ ಹೃದಯದ ಆರೋಗ್ಯ, ಮಧ್ಯವಯಸ್ಕರ ಹೃದಯದ ಆರೋಗ್ಯ ಹಾಗೂ ಒಟ್ಟಾರೆ ಎಲ್ಲ ಜನರ ಪರಿಪೂರ್ಣ ಸದೃಢ ಆರೋಗ್ಯ ನಿಮ್ಮದಾಗಲಿ ಅಂತ ನಾನಾದರೂ ಕೂಡ ಆಶಿಸ್ತೀನಿ. ಮತ್ತೊಮ್ಮೆ ನಾನು ನಿಮ್ಮ ಆರೋಗ್ಯ ಮಿತ್ರ, ಯೋಗ ಮಿತ್ರ ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ, ಹಾಸನ. ನಮಸ್ಕಾರ.